ಎದ್ದ ತಕ್ಷಣ I am happy, I am healthy, I will achieve what I want to achieve, I believe in myself. ಈ ನಾಲ್ಕು ಮಾತುಗಳನ್ನು ಹೇಳ್ಬೇಕು. ಹೇಳಿ, I am I am healthy, I will achieve what I want to achieve, I believe in myself. Thank you one and all. Happy new year.
ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣವನ್ನು ತುಂಬಾ ಸುಂದರವಾಗಿ ಮಾಡಿದಂತ ಮಾನ್ಯ ಎ ಸಿ ಪಿ ಮಾರತಳ್ಳಿ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಒಂದು ಈ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಡೋದಕ್ಕಾಗಿ ಈ ನಮ್ಮ ಉಪವಿಭಾಗದ ಎಲ್ಲ ಠಾಣಾಧಿಕಾರಿಗಳಿಂದ, ಸಿಬ್ಬಂದಿ ವರ್ಗದಿಂದ, ಅಧಿಕಾರಿಗಳಿಂದ ಈ ಒಂದು ಒಂದು ಆತ್ಮೀಯ ಸನ್ಮಾನ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿ ಒಂದು ಕಾರ್ಯಕ್ರಮ ಸುಂದರಗೊಳಿಸಿದಂತ ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅಂತ ಅನಿಲ್ ಸರ್ ಅವ್ರಿಗೂ ಹಾಗೂ ಯೋಗಾನಂದ್ ಸರ್ ಅವರು ಕೂಡ ಒಂದು ಸ್ವಾಗತ ಕೋರುತ್ತಾ, ಭಾರತೀಯ ಗ್ರಾಮೀಣ ಮಹಿಳಾ ಸಂಘ, ಶಿಶುಕುಂಜ್ ವಿದ್ಯಾಲಯ, ಅದೇ ರೀತಿಯಾಗಿ ಕೊಲೇಬೆ ಹೋಮ್ ಹಾಗೂ ಸರ್ಕಾರಿ ಶಾಲೆಯ ಒಂದು ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ನಡೆದಂತ ನೂತನ ವರ್ಷದ ಆಚರಣೆ ಕಾರ್ಯಕ್ರಮ ಒಂದು ತುಂಬಾ ಉತ್ತಮವಾಗಿ ಬಂದಿದೆ. ಈ ಒಂದು ಎಸಿಪಿ ಮೇಡಮ್ ಅಂತ ಶ್ರೀಮತಿ ಡಾಕ್ಟರ್ ಪ್ರಿಯದರ್ಶಿನಿ ಈಶ್ವರ್ ಸಾಣೆಕೊಪ್ಪ ಮೇಡಮ್ ಅವರು ಈ ಕಾರ್ಯಕ್ರಮದ ಕುರಿತು ಒಂದೆರಡು ಮಾತನಾಡಲಿದ್ದಾರೆ.
ಹಲವು ಮಾತೇನು ಗುರುವೆ, ನೀನೇ ಒಳಹೊಕ್ಕು ಏನ ನುಡಿಸುವೆ, ಅದನ್ನೇ ನಾನು ನುಡಿಯುವೆ ಸುಲಭ ಶ್ರೀ ಗುರುವೇ ಕೃಪೆಯಾಗು. ಪ್ರಾತಸ್ಮರಣೀಯರಾದಂತಹ ಎಲ್ಲ ವಿಶ್ವದ ದಾರ್ಶನಿಕರನ್ನು ಮನದಲ್ಲಿ ಸ್ಮರಿಸಿಕೊಂಡು ಹಾಗೂ ಬೆಂಗಳೂರು ನಗರ ಪೊಲೀಸ್ ವೈಟ್ಫೀಲ್ಡ್ ವಿಭಾಗ ಮಾರತಹಳ್ಳಿ ಉಪವಿಭಾಗದಲ್ಲಿ ಭಾರತೀಯ ಮಹಿಳಾ ಗ್ರಾಮೀಣ ಸಂಘದ ಸಹಯೋಗದಲ್ಲಿ ಇವತ್ತು ಆರಕ್ಷಕರೊಂದಿಗೆ ಹೊಸ ವರ್ಷಾಚರಣೆ. ಯಾರೊಂದಿಗೆ? ಆರಕ್ಷಕರೊಂದಿಗೆ ಹೊಸ ವರ್ಷಾಚರಣೆ ಸಂಭ್ರಮ ಎರಡು ಸಾವಿರದ ಇಪ್ಪತ್ತೈದು. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮುಖ್ಯ ಅತಿಥಿಗಳಾಗಿ ಅಧ್ಯಕ್ಷರಾಗಿಯೂ ಆಗಮಿಸಿದಂತಹ ಸನ್ಮಾನ್ಯರಾದ ಶ್ರೀ ಓಂ ಪ್ರಕಾಶ್ I P S ಸಾಹೇಬರು, ನಿವೃತ್ತ ಡಿಜಿ ಮತ್ತು ಐಜಿಪಿ ರವರು, ಕರ್ನಾಟಕ ರಾಜ್ಯ ಪೊಲೀಸರವರು, ತಮ್ಮ ಅತಿಯಾದ ಒಂದು ಕಾರ್ಯಬಹುಳದಲ್ಲಿದ್ದರು ಮತ್ತೆ ಹಲವಾರು ಸಮಾಜ ಸೇವೆಯಲ್ಲಿ ತೊಡಗಿದಂತಹ ಸಂದರ್ಭದಲ್ಲಿ ಕೂಡ ನಾವು ಒಂದು ಫೋನ್ ಮಾಡಿ, ಸರ್ ದಯಮಾಡಿ ತಾವು ನಾವು ಇಂಥ ನಮ್ಮ ಸಿ ಪಿ ಸಾಹೇಬರಾದಂಥ ದಯಾನಂದ್ ಸಾಹೇಬರು ಹೊಸ ವರ್ಷಾಚರಣೆಯನ್ನ ಈ ತರ ನೀವು ಅನಾಥಾಶ್ರಮಗಳಿಗೆ ಹೋಗಿ, ವೃದ್ಧಾಶ್ರಮಗಳಿಗೆ ಹೋಗಿ ಇಲ್ಲಿ ಮಾಡಿ ಅಂತ ಹೇಳಿದ್ರು. ಆ ಒಂದು ನಿಟ್ಟಿನಲ್ಲಿ ಬಿ ಜಿ ಎಂ ಎಸ್ ಅಲ್ಲಿ ನಮಗಿದೆಲ್ಲ ಒಂಥರ ಆ, ನಾವ್ ಹೇಳೋದು ಸೋನೆ ಪೇ ಸುಹಾಗ ಎಲ್ಲರೂ ಸಿಕ್ಬಿಟ್ರು ನಮಗೆ. ಇಲ್ಲಿ ಇಲ್ಲಿ ವೃದ್ಧಾಶ್ರಮ ಇದೆ, ಅನಾಥಾಶ್ರಮ ಇದೆ, ಡೆಸ್ಟ್ಯೂಟ್ ವುಮೆನ್ಗೆ ಒಂದು ಸೆಂಟರ್ ಇದೆ, ಮತ್ತೆ ಡೆಸ್ಟ್ಯೂಟ್ ಚಿಲ್ಡ್ರನ್ಗೆ ಒಂದು ಸೆಂಟರ್ ಇದೆ, ಮತ್ತೆ ಮಕ್ಕಳಿಗೆ ಒಂದು ಶಾಲೆ ಇದೆ. ಹೊರಗಡೆಯಿಂದಲೂ ಸ್ಕಾಲರ್ಸ್ ಸ್ಕಾಲರ್ಸ್ಗಳು ಕೂಡ ಬರ್ತಾ ಇದ್ದಾರೆ. ಸೊ ಐದು ಅಂಗಗಳಿರುವಂತಹ ಈ ಬಿ ಜಿ ಎಂ ಎಸ್ ಸಂಸ್ಥೆ ಒಂದು ರೀತಿ ನಮಗೆ ಆ ಮ್, ಒಂದು ಸಾರ್ಥಕ ಮನೋಭಾವನೆಯನ್ನ ಕೊಡುವಂತಹ ಒಂದು ಸಂಸ್ಥೆ ಆಗಿದೆ. ಸೊ ಇಂತಹ ಸಂಸ್ಥೆಗೆ ಸಾಹೇಬ್ರುಗಳು ಒಂದು ಮಾತು ಹೇಳಿದ ತಕ್ಷಣ, ಇಲ್ಲಮ್ಮ ನಾನು ಬರ್ತೀನಿ, ಇಂತಹ ಉತ್ತಮ ಕಾರ್ಯಕ್ಕೆ ನಾನು ಯಾವಾಗ್ಲೂ ಇರ್ತೀನಿ ಅಂತ ಹೇಳಿ ಈ ಒಂದು ಇಳಿ ವಯಸ್ಸಿನಲ್ಲಿ ಬಂದು ಅವರು ಬರೋದಿದೆಯಲ್ಲ, ಅದೇ ದೊಡ್ಡ ಆಶೀರ್ವಾದ ನಮಗೆ, ಅದೇ ದೊಡ್ಡ ಆಶೀರ್ವಾದ. ಇನ್ನು ಬಂದು ಇಷ್ಟೆಲ್ಲ ಮಾತನಾಡಿ ನೀವು ಮುಂದೆ ವೃತ್ತಿ ಜೀವನದ ಉದ್ದಕ್ಕೆಲ್ಲ ಇದೇ ತರ ಮಾಡಬೇಕು ಅಂತ ಹೇಳಿದ್ದಾರೆ. Sir, we promise you, until we get retired, every new year we'll celebrate this like this only, sir. Wherever we are wherever we are, we'll celebrate the new year like this. We promise you from our bottom of the hearts. So ಇಂತಹ ಒಬ್ಬ ಸಾಹೇಬರು, ಆ ಒಂದು ಅವಿನಾಭಾವ ಸಂಬಂಧ ಅಂದ್ರೆ ನಮ್ಮ ಆ, ದೊಡ್ಡಪ್ಪನವರಾದಂತಹ ಎನ್ ಜಿ ಸಾಣಿಕೊಪ್ಪ ಅವರು ಸಹ ಡಿ ಎಸ್ ಪಿ ಆಗಿ, ಇನ್ಸ್ಪೆಕ್ಟರ್ ಆಗಿ ಸಾಹೇಬರವರ ಕೈಯಲ್ಲಿ ಕೆಲಸ ಮಾಡಿ ಅತ್ಯುತ್ತಮ ಶಿಷ್ಯರಂತೂ ಕೂಡ ಅನ್ಸ್ಕೊಂಡಿದ್ದಾರೆ. ಅಂತಹ ಒಂದು ಫ್ಯಾಮಿಲಿಗೆ ನಾನ್ ಬಿಲಾಂಗ್ ಆಗಿದ್ದು ಕೂಡ ನನ್ನ ಸುದೈವ ಅಂತಾನೆ ನಾನು ಹೇಳ್ತೀನಿ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಉದ್ದೇಶ ಏನಾಗಿತ್ತು ಅಂದ್ರೆ ಸರ್, ಏನಾದ್ರೂ ನಾವು ಸುಮ್ನೆ ಬಂದು ಹೋಗೋದಲ್ಲ, ನಾವು ಮಾಡಿದಂತಹ ಕೆಲಸ ಸಾರ್ಥಕವಾಗ್ಬೇಕು. ಮತ್ತೆ ಮಕ್ಕಳಿಗೆ ನಾವು ನಮ್ಮ ಪೊಲೀಸರ ಅಂತಂದ್ರೆ ಭಯ ಅಲ್ಲ, ನಾವು ಭರವಸೆ. ಆ, ನಾವು ಯಾವಾಗ್ಲೂ ಪೊಲೀಸರು ಅಂತಂದ್ರೆ ಮೊದಲೇನಂತಿದ್ರು, ಏ ಅಲ್ಲಿ ಹೋಗ್ಬಾರ್ದು, ಇಲ್ಲಿ ಹೋಗ್ಬಾರ್ದು. ಇವತ್ತು ನಾವು ತೆರೆದ ಮನೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೇವೆ ಮಕ್ಕಳಿಗೋಸ್ಕರ. ಪೊಲೀಸ್ ಸ್ಟೇಷನ್ ಯಾವ ತರ ಕೆಲಸ ಮಾಡ್ತಾರೆ, ಏನ್ ಕೆಲಸ ಮಾಡ್ತಾರೆ, ನಿಮ್ ಮಕ್ಕಳನ್ನ ಒಂದ್ಸಲ ನಮ್ಮ ಎಚ್ ಎಲ್ ಪೊಲೀಸ್ ಠಾಣೆ ಕರ್ಕೊಂಬನ್ನಿ. ಕರ್ಕೊಂಬಂದ್ರೆ ಅವ್ರಿಗೂ ಕೂಡ ಗೊತ್ತಾಗುತ್ತೆ ನಾವು ಯಾವ ತರ ಕೆಲಸ ಮಾಡ್ತೀವಿ ಅಂತ ಹೇಳಿ. ಮತ್ತೆ ಈಗ ಪೀಪಲ್ ಫ್ರೆಂಡ್ಲಿ ಪೊಲೀಸಿಂಗಿಗೆ ನಾವೆಲ್ಲ ಶಿಫ್ಟ್ ಆಗಿದ್ದೀವಿ. ನಾವು ಪೊಲೀಸರ ಹತ್ರ ಬರೋಕ್ಕಿಂತ ಹೆಚ್ಚು ನಾವೇ ಪೊ- ಮ- ನಾವೇ ಜನಗಳ ಹತ್ರ ಹೋಗ್ತಾ ಇದ್ದೇವೆ. ಪ್ರತಿ ನಾಲ್ಕನೇ ಒಂದು ಶನಿವಾರದಂದು ನಾವು ಜನ ಮಾಸಿಕ ಜನಸಂಪರ್ಕ ಸಭೆ ಅಂತ ಸ್ಟಾರ್ಟ್ ಮಾಡಿದ್ದಾರೆ ನಮ್ಮ ಸಿ ಪಿ ಸಾಹೇಬರು. ಸೊ ನಾವೇ ಜನರ ಹತ್ರ ಹೋಗಿ ಬೆಸ್ಕಾಂ ಅವ್ರನ್ನ, ಹೆಸ್ಕಾಂ ಅವ್ರನ್ನ, ಇನ್ನಿತರ ಎಲ್ಲ ಒಂದು ಆ, ಒ- ಒಟ್ಟಾಗಿ ಬರೀ ಪೊಲೀಸ್ ಅಷ್ಟೇ ಅಲ್ಲ, ಎಲ್ಲ ಒಂದು ಡಿಪಾರ್ಟ್ಮೆಂಟ್ ಅವ್ರನ್ನ ಕರ್ಕೊಂಡೋಗಿ ಜನಗಳ ಸಮಸ್ಯೆನ ಆಲಿಸುವಂತ ಕೆಲಸವನ್ನ ಮಾಡ್ತಾ ಇದ್ದೇವೆ. ಹೀಗಾಗಿ ನಾವು ಪೊಲೀಸರು ಅಂತಂದ್ರೆ ನಾವು ಕೂಡ ಡಾಕ್ಟರ್ಗಳೇ, ಹೌದಾ? ಪೊಲೀಸ್ ಅಂದ್ರೆ ಡಾಕ್ಟರ್ ಅಂತ ನಂಬ್ತೀರಾ? ಯಾವ ತರ ಡಾಕ್ಟರ್ ನಾವು? Doctor of social health. Police ಅಂದ್ರೆ ಯಾರು? ಈಗ ಪೊಲೀಸ್ ಸ್ಟೇಷನ್ ಮುಚ್ಚಿಬಿಟ್ರೆ ಏನ್ ಜಾಸ್ತಿ ಆಗತ್ತೆ? ಕಳ್ತನ ಜಾಸ್ತಿ ಆಗತ್ತೆ, ಮತ್ತೆ ಕ್ರೈಮ್ಸ್ ಜಾಸ್ತಿ ಆಗತ್ತೆ. ಮತ್ತೆ ಪೊಲೀಸರು ಇಲ್ಲದೆ ಇದ್ರೆ ಏನಾಗುತ್ತೆ ಸಮಾಜದಲ್ಲಿ? ಅರಾಜಕತೆ ಆಗತ್ತೆ. ಯಾರು ಯಾರ್ ಬೇಕಾದ್ರೆ ಮನೆಗೆ ನುಗ್ಬೋದು, ಯಾರ್ ಏನ್ ಬೇಕಾದ್ರೆ ದರೋಡೆ ಮಾಡ್ಕೊಂಡು ಹೋಗ್ಬೋದು, ಯಾರ್ ಯಾರಿಗ್ ಬೇಕಾದ್ರೆ ಹೊಡಿಬೋದು. ಈಗ ಪೊಲೀಸ್ ಇದ್ರ ಏನ್ ಮಾಡ್ತಾರೆ? ತಡೀತಾರೆ. ಸೊ ಪೊಲೀಸ್ ಅಂದ್ರೆ ಯಾರು? Doctor of social health. Very good. So ನೀವು ಇದೇ ಹೇಳ್ಬೇಕು, ಪೊಲೀಸರು ಅಂದ್ರೆ ಭಯ ಪಡಬೇಡಿ, ನಾವು ಕೂಡ ನಿಮ್ ತರನೇ ಅಲ್ಲಿಂದ ಇಲ್ಲಿ ಎದ್ದು ಬರಕ್ಕೆ ಹತ್ತು ವರ್ಷ ಹಿಡಿತು ನಮಗೆ, ಓದ್ಬೇಕು. ಅದಕ್ಕೆ ಈಗ ನಿಮ್ದೆಲ್ಲದು ಕೆಲಸ ಏನಿದೆ?
ಬೆಳಗ್ಗೆ ಎದ್ದ ತಕ್ಷಣ ಗುದ್ಲಿ ಸಲ್ಗಿ ತಗೊಂಡ್ ಕೆಲ್ಸಕ್ಕೆ ಹೋಗ್ತೀರಾ ಯಾರಾದ್ರು? ಹಾ, ಪಾತ್ರೆ ತೊಳಕ್ ಹೋಗ್ತೀರಾ? ಬಟ್ಟೆ ಒಗೆಯಕ್ ಹೋಗ್ತೀರಾ? ಏನ್ ಕೆಲಸ ಇದೆ? ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು. ನೀವು ವಿದ್ಯಾರ್ಥಿ ಜೀವನದಲ್ಲಿ ಒಂದ್ ಕಡೆ ಹೇಳ್ತಾರೆ, ಪುಸ್ತಕ ಹೇಳ್ತಿತ್ತಂತೆ, ವಿದ್ಯಾರ್ಥಿಯೇ ನೀ ನನ್ನನ್ನು ತಲೆ ತಗ್ಗಿಸಿ ನೋಡು, ನಾನು ನಿನ್ನನ್ನು ಒಮ್ಮೆ ತಲೆ ಎತ್ತುವಂತೆ ಮಾಡುತ್ತೇನೆ. ಈಗ ಮೊಬೈಲ್ ನೋಡಿ ನೋಡಿ ವಿದ್ಯಾರ್ಥಿಗಳೇ, ನೀವು ನನ್ನನ್ನು ತಲೆ ತಗ್ಗಿಸಿ ನೋಡಿ, ನಿಮ್ಮನ್ನು ಬಗ್ಗಿಸೇ ಬಿಡುತ್ತೇನೆ ಅನ್ನೋ. ಏನೋ ಮೊಬೈಲ್ ಏನ್ ಮಾಡ್ತದೆ? ನಿಮ್ಮನ್ನು ಬಗ್ಗಿಸೇ ಬಿಡ್- ಹಂಗೆ ನೋಡಿ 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 ರೀಲ್ಸ್ ನೋಡ್ಬೇಕು, ಅದ್ ನೋಡ್ಬೇಕು, ಇದ್ ನೋಡ್ಬೇಕು, ಮಕ್ಳು ಹುಚ್ಚಾಗ್ಬಿಡ್ತಾರೆ. ಆದ್ರೆ ಪುಸ್ತಕ ಏನ್ ಮಾಡ್ತದೆ? ನಿಮ್ಮನ್ನ ತಲೆ ಎತ್ತುವಂತೆ ಮಾಡುತ್ತದೆ. ಒಂದ್ ಕಡೆ ಹೇಳ್ತಾರೆ, ಶಿಕ್ಷಣ ಅಂದ್ರೆ ಏನು? ಶಿಕ್ಷಣ ಅಂದ್ರೆ ಹುಲಿಯ ಹಾಲು ಅಂತೆ. ಹುಲಿಯ ಹಾಲು ಕುಡಿದವ್ರು ಏನ್ ಮಾಡ್ತಾರೆ? ಮ್ಯಾವ್ ಮ್ಯಾವ್ ಅಂತಾರ? ಏನಂತಾರೆ? ಭರ್ಜನೆ ಮಾಡ್ತಾ ಇರ್ತಾರೆ. ಸೊ ಶಿಕ್ಷಣವನ್ನ ಪಡೆದುಕೊಂಡವರು ಹುಲಿಯ ಹಾಲು ಕುಡದಂತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಈ ಮಾತನ್ನ ಹೇಳ್ತಾರೆ, ಶಿಕ್ಷಣವನ್ನ ಪಡೆದದ್ದು ಹುಲಿ ಹಾಲು ಕುಡದಂತೆ, ಹುಲಿ ಹಾಲು ಕುಡಿದವರು ಭರ್ಜನೆ ಮಾಡ್ತಾ ಇರ್ತಾರೆ ಅಂತ. ಹೀಗಾಗಿ ಈ B G S B G M S ಸಂಸ್ಥೆ ತುಂಬಾ ಪ್ರೀತಿಯಿಂದ, ತುಂಬಾ ಕಾಳಜಿಯಿಂದ ನಮ್ಮ ಎಲ್ಲ ವೃದ್ಧಾಶ್ರಮದ ಮಹಿಳೆಯರು ಸುಮಾರು ನಲವತ್ತು ಜನ ಇದ್ದಾರೆ ಇಲ್ಲಿ. ಇವರುಗಳಿಗೆ ಒಂದು ಒಳ್ಳೆ ಜೀವನ. ಸಾಹೇಬ್ರು ಅದನ್ನೇ ಹೇಳ್ತಾರೆ, ಓಂ ಪ್ರಕಾಶ್ ಸಾಹೇಬ್ರು, ಒಂದು ಬೆಂಗಳೂರಲ್ಲಿ ಇಂಥ ದೊಡ್ಡ ವಿಶಾಲವಾದ ಏರಿಯಾ ಇದೆ, ಎಷ್ಟು ಒಳ್ಳೆ ಚೆನ್ನಾಗಿ ಮೇಂಟೈನ್ ಮಾಡಿದಾರೆ ಏರಿಯಾ ಅಂತ ಹೇಳಿ, ಒಂದು ಕಸ ಕಡ್ಡಿ ಇಲ್ಲ, ಅಷ್ಟು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಈ ವೃದ್ಧಾಶ್ರಮದ ಎಲ್ಲ ಮಹಿಳೆಯರು ಕೂಡ ಎಷ್ಟು how nicely they are enjoying their health. ಯಾಕಂದ್ರೆ ಇಷ್ಟು ಒಳ್ಳೆ ಪ್ಲೇಸ್, ಇಷ್ಟು ಸ್ವಚ್ಛತೆ, ಇಷ್ಟು ಕ್ಲೀನು ಇಟ್ಕೊಂಡು ಒಂದು ನಾ ಹೇಳ್ತೇನಲ್ಲ, ಒಂದು ಐದು ಪ್ರಾಜೆಕ್ಟ್ ಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಸೊ ನಮ್ಮ ಕೈಲಾದ ಯಾವುದೇ ಮೇಡಮ್, ಯಾವಾಗೂ ನಿಮಗೆ ಯಾವುದೇ ಸಮಸ್ಯೆ ಆದ್ರೂ ಇಪ್ಪತ್ನಾಲ್ಕು ಗಂಟೆಯಲ್ಲೂ ನಾವ್ ಇರ್ತೀವಿ. ಮತ್ತೆ ಇನ್ನೊಂದು ಹೇಳ್ತೀವಿ, ಮಕ್ಕಳಿಗೆ ನಾವು ಬ್ಯಾಗ್ ಕೊಟ್ಟಿದ್ದೀವಲ್ಲ, ಅದರಲ್ಲಿ ಒಂದು ಒಂದು ಎರಡು ಸಂಖ್ಯೆ ಇದೆ. ಮೊದಲು ಪೊಲೀಸರು ನೂರು ಹಂಡ್ರೆಡ್ ನಂಬರ್ ಅಲ್ಲಿ ನಾವು ವರ್ಕ್ ಮಾಡ್ತಾ ಇದ್ವಿ. ಈಗ ಇಡೀ ದೇಶಾದ್ಯಂತ ಒನ್ ಒನ್ ಟೂ, ಯಾವುದೇ ಸಮಸ್ಯೆ ಬರಲಿ ಪೊಲೀಸರು ನಿಮಗೆ ಬೇಕು. ಈ ಏನ್ ನೀವೆಲ್ಲ ಹೋಗ್ತಾ ಇರ್ತೀರಿ, ಯಾರೋ ಕುಡ್ಕೊಂಡು ಗಲಾಟೆ ಮಾಡಿದ್ರು, ಯಾರೋ ಒಂದಿಷ್ಟು ಏನು ಕಮೆಂಟ್ಸ್ ಪಾಸ್ ಮಾಡಿದ್ರು, ಅಥವಾ ನಿಮಗೆ ಭಯ ಆಗ್ತಾ ಇದೆ, ಯಾರೋ ನಿಮ್ಮನ್ನ ಫಾಲೋ ಮಾಡ್ತಾ ಇದಾರೆ, ಏನ್ ಮಾಡ್ಬೇಕು ಗೊತ್ತಾಗ್ತಾ ಇಲ್ಲ, ಪೊಲೀಸ್ ಸ್ಟೇಷನ್ ಯಾವ್ದು ಗೊತ್ತಿಲ್ಲ, ಇನ್ಸ್ಪೆಕ್ಟರ್ ಯಾರು ಗೊತ್ತಿಲ್ಲ, ಪೊಲೀಸರು ನಮಗ್ ಗೊತ್ತೇ ಇಲ್ಲ ಅಂತಂದಾಗ ಯೋಚನೆ ಮಾಡಬೇಡಿ. ಒಂದು ಒಂದು ಎರಡು ಇದೊಂದು ಅತ್ಯುತ್ತಮವಾದಂತಹ ಎಮರ್ಜೆನ್ಸಿ ನಂಬರ್ ಇದು. ನಮ್ಮ ಡಿಪಾರ್ಟ್ ಇದು ಎಷ್ಟು ದೊಡ್ಡ ಮಟ್ಟಕ್ಕೆ ಹೋಗಿದೆ ಅಂತಂದ್ರೆ ಇಡೀ ರಾಜ್ಯದಲ್ಲಿ ಬೆಂಗಳೂರು ಸಿಟಿ ಪೊಲೀಸರು ನಂಬರ್ ಒಂದನೇ ಸ್ಥಾನದಲ್ಲಿದ್ದಾರೆ ರೆಸ್ಪಾನ್ಸ್ ಅಲ್ಲಿ. ನಾವು ಏಳರಿಂದ ಒಂಬತ್ತು ನಿಮಿಷದ ಒಳಗಡೆ ನಾವು ನಿಮ್ಮ ಹತ್ರ ಬರ್ತೀವಿ. ನಮ್ಮಲ್ಲಿ ಒಬ್ಬ ಎ ಎಸ್ I ಇರ್ತಾರೆ, ಅವ್ರ ಹತ್ರ ಒಂದು ಸಣ್ಣ ಪಿಸ್ತೂಲ್ ಇರ್ತದೆ, ಒಂದು ಬಾಡಿ ಕ್ಯಾಮೆರಾ ಇರ್ತದೆ. ಬಂದ ತಕ್ಷಣನೇ ರೆಕಾರ್ಡಿಂಗ್ ಸ್ಟಾರ್ಟ್ ಆಗ್ತದೆ, ಅದು ಕಮಾಂಡ್ ಕಂಟ್ರೋಲ್ ಕನೆಕ್ಟ್ ಇರ್ತದೆ. ಅಲ್ಲಿ ಏನೇ ಆದ್ರೂ ಕೂಡ ಇಮಿಡಿಯೇಟ್ ಕಮಾಂಡ್ ಕಂಟ್ರೋಲ್ ಗೊತ್ತಾಗ್ತದೆ ನಿಮಗೆ. ವಿದಿನ್ ಏಳು ನಿಮಿಷದಲ್ಲಿ ಸ್ಪಾಟ್ ಸೊಲ್ಯೂಷನ್ ಆದ್ರೆ ಸ್ಪಾಟ್ ಸೊಲ್ಯೂಷನ್, ಇಲ್ಲ ಸ್ಟೇಷನ್ ಕರ್ಕೊಂಡ್ ಬರ್ತಾರೆ ಸ್ಟೇಷನ್ ಕರ್ಕೊಂಡ್ ಬರ್ತಾರೆ. ಹೀಗಾಗಿ ಒಂದು ಒಂದು ಎರಡು ಸಂಖ್ಯೆಯನ್ನ ದಯಮಾಡಿ ವೃದ್ಧರು, ಮಹಿಳೆಯರು, ಮಕ್ಕಳು ಎಲ್ಲರೂ ನಿಮ್ಮ ಮನೆಯವರಿಗೆ ತಿಳಿಸ್ಕೊಡಿ. ನೀವೆಲ್ಲೇ ಹೋಗಿ ಯಾವುದೇ ಸರಹೊತ್ತಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೂಡ ನಾವು ಕೆಲಸ ಮಾಡ್ತಾ ಇದೀವಿ. ನೀವು ನೋಡ್ಬೋದು, ಕೊರೋನಾದಲ್ಲಿ ಎರಡೇ ಎರಡು ಬಾಗಿಲು ಮುಚ್ಚಿದ್ದಲ್ಲ, ಯಾವ್ದು?
ಒಂದು ಪೊಲೀಸು, ಒಂದು ಆಸ್ಪತ್ರೆ, ಉಳಿದವರೆಲ್ಲರೂ ಬಾಗಿಲು ಮುಚ್ಕೊಂಡು ಹೋಗಿದ್ರು. ಅದಕ್ಕೆ ನಾವು ಎಸೆನ್ಷಿಯಲ್ ಸರ್ವಿಸ್ ಅಂದ್ರೆ ನಾವು ಎಸೆನ್ಷಿಯಲ್ ಸರ್ವಿಸ್ ಅಲ್ಲಿ ನಾವು ಕವರ್ ಕವರ್ ಆಗ್ತೀವಿ ಎಸ್ಮಾ ಆಕ್ಟ್ ಅಲ್ಲಿ. ಹೀಗಾಗಿ ನಾವು ನಿಮ್ಗೆ ಹೇಳೋದೇನಂತಂದ್ರೆ, ನಾವು ಭಯ ಅಲ್ಲ ಭರವಸೆ. ನಿಮ್ದು ಯಾವುದೇ ಸಮಸ್ಯೆ ಇದ್ರು ನಾವು ಆಲ್ಸಕ್ಕೆ ನಮ್ಮ ಎರಡು ಕಿವಿಗಳು ತೆರೆದಿಟ್ಟು ನಾವು ರೆಡಿ ಇದೀವಿ. ಮತ್ತೆ ಇಲ್ಲಿ ನಮ್ಮ ಉಪವಿಭಾಗದ ಎಲ್ಲ ಅಧಿಕಾರಿಗಳ ಬಗ್ಗೆ ನಾನು ಹೇಳ್ಬೇಕಾದ್ರೆ, ನಮ್ಮ ಎಚ್ ಎಲ್ ಇನ್ಸ್ಪೆಕ್ಟರ್ ಆದಂತ ಅಜರುದ್ದೀನ್ ಆಗ್ಲಿ, ಮತ್ತೆ ಬೆಳಂದೂರು ರೊಟ್ಟಿಯವರಾಗ್ಲಿ, ಹಾಗೆ ಮಾರತಹಳ್ಳಿಯ ಅನಿಲ್ ಕುಮಾರ್ ಆಗ್ಲಿ, ಮತ್ತು ವರ್ತೂರು ಯೋಗಾನಂದ್ ಸೋನಾರ್ ಆಗ್ಲಿ, ತುಂಬಾ ಇವು ಇವರು ನನ್ನ ನಾಲ್ಕು ಜನ ಇವ್ ಅಣ್ಣಂದಿರ್ದಂಗೆ. ಇವ್ರು ಎಷ್ಟು ನಮ್ಮ ಸಾತಿಗೆ ಸಾಥ್ ಕೊಟ್ಟು ಇವ್ರು ಕೆಲಸ ಮಾಡ್ತಾರಂತಂದ್ರೆ, ಇಂಥದೊಂದು ಕೆಲಸ ಆಗ್ಬೇಕಪ್ಪ ಅಂತಂದ್ರೆ, ಯಾಕಂದ್ರೆ ನಾನು ಅವ್ರಿಗಿಂತ ವಯಸ್ಸಲ್ಲಿ ಚಿಕ್ಕವಳು, ತಮ್ಮ ಅನ್ನಕ್ಕಾಗಲ್ಲ ಅವ್ರಿಗೆ. ಸೊ ಹೀಗಾಗಿ ನನ್ನ ನನಗೆ ಪ್ರತಿಯೊಂದು ಇಂಥದೊಂದು ಕೆಲಸ ಆಗ್ಬೇಕಪ್ಪ ಅಂದ್ರೆ ಅಚ್ಚುಕಟ್ಟಾಗಿ ನಾಲ್ಕು ಜನ ಹೆಗಲಿಗೆ ಹೆಗಲು ಕೊಟ್ಟು ಕೆಲಸ ಮಾಡ್ತಾರೆ. ಅವ್ರಿಗೆ ನೀವು ಜೋರಾಗಿ ಚಪ್ಪಾಳೆ ತಟ್ಟಬೇಕು. ಯಾಕಂದ್ರೆ ತುಂಬಾ ನಮ್ಮ ಇವತ್ತು ಉಪವಿಭಾಗ ಇಷ್ಟು ಒಳ್ಳೆ ಕೆಲಸ ಮಾಡಿ ಇಷ್ಟು ಒಳ್ಳೆ ಹೆಸರು ತಗೊಳಕ್ಕೆ ಇವು ನಾಲ್ಕು ಪಿಲ್ಲರ್ಗಳೇ ಕಾರಣ. ಹಾಗೆ ನಮ್ಮ ಇಪ್ಪತ್ನಾಲ್ಕು ಸಬ್ ಪಿಲ್ಲರ್ಗಳು, ನಮ್ದೇನ್ ಸಬ್ ಇನ್ಸ್ಪೆಕ್ಟರ್ಗಳು, ಇವರು ಕೂಡ ನಮಗೆ ಒಂದು ಆ ಒಂಥರ ನನ್ನ ತಮ್ಮಂದ್ರ ತರ ಇದ್ದಾರೆ. ಎಲ್ಲ ಪಿ ಎಸ್ ಐಗಳು ಅವ್ರ ಅಕ್ಕ ಅನ್ನೋದಿಲ್ಲ ಅಷ್ಟೇ, ಮೇಡಮ್ ಅಂತ ಅಷ್ಟು ನನ್ನ ಜೊತೆ ಇಂಥದೊಂದು ಕೆಲಸ ಮಾಡೋಣಪ್ಪ. ನಾವು ಮ್ಯಾರಥಾನ್, ಈ ಕ್ರೈಮ್ ಪ್ರಿವೆನ್ಷನ್ ಮಂತ್ ಐತ್ ಸರ್, ಮ್ಯಾರಥಾನ್ ಮಾಡಿದ್ವಿ, ಸೈಕ್ಲೋಥಾನ್ ಮಾಡಿದ್ವಿ, ಮತ್ತೆ ಪೊಲೀಸ್ ಫೆಸ್ಟಿವಲ್ ಮಾಡಿದ್ವಿ, ತುಂಬಾ ಉ- ಅತ್ಯುತ್ತಮವಾದ ಕಾರ್ಯಕ್ರಮಗಳನ್ನೆಲ್ಲ ಮಾಡಿದ್ವಿ ಸರ್. ಎಲ್ಲರೂ ನಮ್ಮ ಇನ್ಸ್ಪೆಕ್ಟರ್, ಸಬ್ ಇನ್ಸ್ಪೆಕ್ಟರ್ಗಳು, ಮತ್ತೆ ನಮ್ಮ ಮುನ್ನೂರ ಮೂವತ್ತೈದು ಮುತ್ತುಗಳು, ನಮ್ಮ ಸಬ್ ಡಿವಿಷನ್ ಎಲ್ಲ ಮುತ್ತುಗಳು ಕೂಡ, ಅಂದ್ರೆ ನಮ್ಮ A S I, H C P C ಇವರೆಲ್ಲರೂ ಸೇರಿ ಮಾರತಹಳ್ಳಿ ಉಪವಿಭಾಗವನ್ನ ಇವತ್ತು ಇವತ್ತು ಈ ಒಂದು ಗುರುತಿಸಲಿಕ್ಕೆ ಕಾರಣ ಅಥವಾ ಮಿಂಚಿಸಲಿಕ್ಕೆ ಕಾರಣ ಅಂದ್ರೆ ನಿಮ್ಮಗಳ ಒಂದು ಶ್ರಮ, ಅದು ನಮಗೆ ಹೆಸರು ತಂದು ಕೊಡ್ತಾ ಇದೆ ಅಂತ ಹೇಳಿ ನಿಮ್ಮೆಲ್ರಿಗೂ ನಾನು ಯಾವಾಗ್ಲೂ ಚಿರಋಣಿಯಾಗಿರ್ತೇನೆ. ಮತ್ತೆ ಮುಂಬರುವಂತಹ ಈ ವರ್ಷ ಎಲ್ಲರಿಗೂ ಹೊಸ ಹರುಷ ತರಲಿ, ಹೊಸ ವರ್ಷ. ಹೀಗೆ ನ- ಸಾಹೇಬ್ರುಗಳು ಹೇಳಿದ್ರು, ಈ ವರ್ಷ ನಾನು ಏನ್ ಮಾಡ್ಬೇಕು, ನಾನು ಯಾವ ತರ ಮುಂದುವರಿಬೇಕು, ಯಾವ ತರ ನಾನು ನನ್ನ ವೃತ್ತಿ ಜೀವನದಲ್ಲಿ, ನನ್ನ ವಿದ್ಯಾರ್ಥಿ ಜೀವನದಲ್ಲಿ ಏನನ್ನ ಸಾಧಿಸ್ಬೇಕು ಅನ್ನೋದನ್ನ ದಯಮಾಡಿ ಇವತ್ತಿಗೆ ತಾವು ಅದನ್ನ ಒಂದು ಗುರಿಯನ್ನ ಹಾಕೊಳ್ಳಿ, ರೂಪರೇಷ ಹಾಕೊಳ್ಳಿ. ಯಾಕಂದ್ರೆ ಒಂದ್ ಕಡೆ ಹೇಳ್ತಾರೆ, "What you believe is what you become." ನೀವೇನ್ ಬಿಲೀವ್ ಮಾಡ್ತೀರಿ, ನೀವು ಅದನ್ನೇ ಆಗ್ತೀರಿ. ನಾನು ಒಂಬತ್ತನೇತಲ್ಲಿ ಖಾಕಿನೇ ಹಾಕೋಬೇಕಂತ ನಾನು believe I believe myself. So ಎರಡ್ ಸಾವಿರದ ಹದಿಮೂರಲ್ಲಿ ಎರಡ್ ಸಾವಿರದ ಹನ್ನೊಂದನೇ ಕೆ ಎಸ್ ಪರೀಕ್ಷೆಯಲ್ಲಿ ನಾಲ್ಕನೇ ರ್ಯಾಂಕ್ ಪಡೆದು ಡಿ ಎಸ್ ಪಿ ಆದ. ಮತ್ತೆ ಅದು ಬರ್ಲಿಲ್ಲ, ಅದು ಸುಪ್ರೀಂ ಕೋರ್ಟಿಗೆ ಹೋಯ್ತು. ಅದ ಕಿಚ್ಚು, ಆ ಕಿಚ್ಚು ನನ್ನನ್ನ ಕೂರಕ್ ಬಿಡ್ಲಿಲ್ಲ. ಮತ್ತೆ ಐದು ವರ್ಷ ಓದಿದೆ. ಸೊ ನನ್ನ ಜೀವ ಮತ್ತೆ ಐದು ವರ್ಷ ಓದಿ ಮತ್ತೆ ಎರಡ್ ಸಾವಿರದ ಹದಿನಾಲ್ಕನೇ ಕೆ ಎಸ್ ಅಲ್ಲಿ ನನಗ್ ನನ್ನ ತಲೆಯಲ್ಲಿ ಏನೂ ಇಲ್ಲ, ನಾನು ಖಾಕಿನೇ ಹಾಕೋಬೇಕು, ಡಿ ಎಸ್ ಪಿನೇ ಆಗ್ಬೇಕು ಅಥವಾ I P S ಆಗ್ಬೇಕು, ಇದು ಎರಡೇ ನನ್ನ ತಲೆಯಲ್ಲಿ ಇದ್ದಿದ್ದು. ಸೊ ಹೀಗಾಗಿ ನೆಕ್ಸ್ಟ್ ಎರಡ್ ಸಾವಿರದ ಹದಿನಾಲ್ಕನೇ ಕೆ ಎಸ್ ಬರ್ದಾಗ ಮತ್ತೆ ಏಳನೇ ರ್ಯಾಂಕ್ ತಗೊಂಡೆ, ಮತ್ತೆ ಡಿ ಎಸ್ ಪಿ ಹುದ್ದೆ ತಗೊಂಡೆ. ಎರಡು ಸಲ ಡಿ ಎಸ್ ಪಿ ಹುದ್ದೆ ತಗೊಂಡಿದ್ದೇನೆ, ಎರಡ್ ಸಾವಿರದ ಹನ್ನೊಂದು ಕೆ ಎಸ್ ಅಲ್ಲಿ, ಎರಡ್ ಸಾವಿರದ ಹದಿನಾಲ್ಕನೇ ಕೆ ಎಸ್ ಅಲ್ಲಿ. ಯಾಕಂದ್ರೆ I believed myself I believed myself that I will wear khaki one day, no matter what, which day was it. ಮತ್ತೆ ನಾನು ನಮ್ಮಪ್ಪ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ, ಇಪ್ಪತ್ನಾಲ್ಕು ವಯಸ್ಸಾದ್ಮೇಲೆ ಮದುವೆ ಆಗು, ಮದುವೆ ಆಗು, ಮದುವೆ ಆಗು ಅಂತಂದ್ರು. ನನ್ನೊಂದ್ ಗುರಿ ಇತ್ತು. ಏನ್ ಗುರಿ ಅಂದ್ರೆ, ನನ್ ಮದುವೆ ಕಾರ್ಡ್ ಅಲ್ಲಿ Priyadarshini Sanikoppa K S P S ಅಥವಾ I P S ಯಾವ್ದಾದ್ರು ಒಂದು ಇರ್ಬೇಕು, ಅವಾಗ ನಾನ್ ಮದುವೆ ಆಗೋದು ಅಂತ ಹೇಳಿ. ಸೊ ಹೀಗಾಗಿ ನನ್ನ ಮದುವೆ ಕಾರ್ಡ್ ಒಳಗಡೆ ಇವತ್ತಿಗೂ Priyadarshini Sani K S P S ಅನ್ನೋದು ಹಂಗೆ ಸ್ಟೋರ್ ಮಾಡಿ ಇಟ್ಟಿದ್ದಾನೆ. ಆಮೇಲೆ ನನ್ ಮದುವೆ ಆಗಿದೆ. ಹೀಗಾಗಿ ನಾನು ನಿಮ್ಗೆ ಹೇಳೋದಷ್ಟೇ, ಹೆಣ್ಣು ಗಂಡು ಅನ್ನೋ ಭೇದ ಭಾವ ಇಲ್ಲ. ಹೇಳ್ತಾರೆ, ಮಲೆಮುಡಿ ಬಂದರೆ ಹೆಣ್ಣೆಂಬರು, ಗಡ್ಡೆ ಮೇಸೆ ಬಂದರೆ ಗಂಡೆಂಬರು, ನಡುವೆ ಸುಳಿಯುವ ಆತ್ಮ ಹೆಣ್ಣು ಅಲ್ಲ ಗಂಡು ಅಲ್ಲ ಕಾಣ ರಾಮನಾಥ ಅಂತ. ಸೊ ನಡುವೆ ಸುಳಿಯುವ ಆತ್ಮಕ್ಕೆ ಎಂದೂ ಆತ್ಮಭೇದ ಇರೋದಿಲ್ಲ, ಆತ್ಮಶಕ್ತಿಗೆ ಯಾವುದು ಬಾಧೆ ಬರೋದಿಲ್ಲ ಅಂತ ಹೇಳ್ತಾ ಎಲ್ಲರಿಗೂ ನಾ ಹೇಳೋದಿಷ್ಟೇ, ನೆಕ್ಸ್ಟ್ ಇಯರ್ ನೀವೆಲ್ಲರೂ ಏನೋ ಯಾರು ನೈನ್ತ್ ಟೆಂತ್ ಪಾಸ್ ಆಗ್ತಿರ್ತೀರಿ, ಇದೇ ವರ್ಷ ನೀವು ಗುರಿ ಹಾಕೋಬೇಕು, ಏನ್ ಆಗ್ತೀರಿ ಅಂತ ಹೇಳಿ. ಇವತ್ತು ಹಾಕೋತೀರ ಎಲ್ಲರೂ? ಸೊ ಎಲ್ಲರೂ ಹೇಳಿ, ಎದ್ದ ತಕ್ಷಣ ನಾನು ನಿಮ್ಗೆ ಒಂದ್ ಮೂರು ಟಿಪ್ಸ್ ಕೊಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಹಾಸಿಗೆಯಲ್ಲಿ ಕುತ್ಕೊಂಡು ಫಸ್ಟ್ ಏನ್ ಅನ್ಬೇಕು? I am happy. First word ಎದ್ದ ತಕ್ಷಣ ನೀವು ಗಾದೆ ಮೇಲೆ ಕುತ್ಕೊಂಡು ಧಡಕನೆ ಎದ್ದು ದಡಬಡ ದಡಬಡ ಓಡಾಡಬಾರ್ದು. ಎದ್ದ ತಕ್ಷಣ I am happy, I am healthy, I will achieve what I want to achieve, I believe in myself. ಈ ನಾಲ್ಕು ಮಾತುಗಳನ್ನು ಹೇಳ್ಬೇಕು. ಹೇಳಿ, I am I am healthy, I will achieve what I want to achieve, I believe in myself. Thank you one and all. Happy new year.
ಕಾರ್ಯಕ್ರಮದ ಅಧ್ಯಕ್ಷೀಯ ಭಾಷಣವನ್ನು ತುಂಬಾ ಸುಂದರವಾಗಿ ಮಾಡಿದಂತ ಮಾನ್ಯ ಎ ಸಿ ಪಿ ಮಾರತಳ್ಳಿ ಮೇಡಮ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಈ ಕಾರ್ಯಕ್ರಮದ ಮುಖ್ಯ ರೂವಾರಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಒಂದು ಈ ಕಾರ್ಯಕ್ರಮ ನಡೆಸಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಈ ನಮ್ಮ ಉಪವಿಭಾಗದ ಎಲ್ಲ ಠಾಣಾಧಿಕಾರಿಗಳಿಂದ, ಸಿಬ್ಬಂದಿ ವರ್ಗದಿಂದ, ಅಧಿಕಾರಿಗಳಿಂದ ಈ ಒಂದು ಒಂದು ಆತ್ಮೀಯ ಸನ್ಮಾನ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ತಡವಾಗಿ ಆಗಮಿಸಿ ಒಂದು ಕಾರ್ಯಕ್ರಮ ಸುಂದರಗೊಳಿಸಿದಂತ ಮಾರತಹಳ್ಳಿ ಇನ್ಸ್ಪೆಕ್ಟರ್ ಅಂತ ಅನಿಲ್ ಸರ್ ಅವ್ರಿಗೂ ಹಾಗೂ ಯೋಗಾನಂದ್ ಸರ್ ಅವರು ಕೂಡ ಒಂದು ಸ್ವಾಗತ ಕೋರುತ್ತಾ, ಭಾರತೀಯ ಗ್ರಾಮೀಣ ಮಹಿಳಾ ಸಂಘ, ಶಿಶುಕುಂಜ್ ವಿದ್ಯಾಲಯ, ಅದೇ ರೀತಿಯಾಗಿ ಕೊಲೇಬೆ ಹೋಮ್ ಹಾಗೂ ಸರ್ಕಾರಿ ಶಾಲೆಯ ಒಂದು ಎಲ್ಲ ಸಂಯುಕ್ತ ಆಶ್ರಯದಲ್ಲಿ ನಡೆದಂತ ನೂತನ ವರ್ಷದ ಆಚರಣೆ ಕಾರ್ಯಕ್ರಮ ಒಂದು ತುಂಬಾ ಉತ್ತಮವಾಗಿ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಶೋಭೆ ತಂದಿದ್ದೀರಿ.